ಯಾರೋ ನಂಗೆ ಅವ್ರಿಗೆ ಪರಿಚಯನೇ ಇಲ್ಲ. ನಾನು ನಮ್ಮ ಪಾಡ ನಮ್ಮ ಮನೆ ಹತ್ರ ನಿಂತಿದ್ದೆ, ಬಂದು ನಂಗೆ 10 ಲಕ್ಷ ಸಹಾಯ ಮಾಡಿದ್ರು. ಆ ಸಹಾಯದಿಂದ ನಾನು ಬಿಸ್ನೆಸ್ ಮಾಡ್ಕೊಂಡು ಹೋಗ್ತೀನಿ. ಅವ್ರು ರಾಯರ್ ಭಕ್ತರು, ನಾನು ರಾಯರ್ ಭಕ್ತರು. ರಾಯರು ತುಂಬಾ ನಂಬ್ತೀನಿ. ಇವತ್ತು 20ನೇ ವಾರ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಾನೇ ಬಂದಿದ್ದೀನಿ ಅಂದ್ರೆ ನೀವೇ ಅರ್ಥ ಮಾಡ್ಕೊಬೇಕು ರಾಯರವ್ರೆ ಅಂತ ನಾನು ಹೇಳ್ತೀನಿ.
ಊರಲ್ಲಿ ಮನೆ ಕಟ್ಟಬೇಕು ಅಂತ ಸುಮ್ಮನೆ ಮನ್ಸಲ್ಲಿ ಅನ್ಕೊಂಡೆ ಇಲ್ಲಿ ಬಂದು, ಅದೇ ಅದಕ್ಕೂ ಕೂಡ ಸಂಕಲ್ಪ ಮಾಡಿದ್ದೆ. ಆಲೇ ಮನೆ ಅರ್ಧ ಆಗಿದೆ ಸರ್, ಇನ್ನೂ ಅರ್ಧ ಆಗ್ಬೇಕಿದೆ. ಬಟ್ ರಾಯರ ಬಗ್ಗೆ ಹೇಳಕ್ಕೆ ಆಗಲ್ಲ ಸರ್, ನನ್ಗೆ ಇಲ್ಲಿ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ.
ರಾಯರಿರೋದ್ರಿಂದ ನಮ್ಮ ಕುಟುಂಬ ನಡ್ಕೊಂಡು ಹೋಗ್ತಾ ಇದೆ. ನಮ್ಗೇನು ಇಲ್ದಿದ್ದಾಗ ನಮ್ಗೆ ರಾಯರ ಹತ್ರ ಬಂದು ಒಬ್ರು ಸೇವೆ ನಮ್ಗೆ ಹೆಲ್ಪ್ ಮಾಡಿದ್ರು. ಅದರಿಂದ ಬಿಸ್ನೆಸ್ ಸಕ್ಸಸ್ ಹಾಕೊಂಡು ಮುಂದೆ ಹೋಗ್ತಾ ಇದೆ. ರಾಯರವ್ರಂತ ನಾನು ಹೇಳ್ತೀನಿ ಬ್ರೋ.
ಹಾಗೆ ನಮ್ದು ಸ್ವಲ್ಪ ಜಮೀನ್ದು ವ್ಯವಹಾರದ್ದೆಲ್ಲ ಕೇಳಿದೆ, ಅದು ತುಂಬಾ ಪ್ರೊಸೆಸಿಂಗ್ ಅಲ್ಲಿ ಆದಷ್ಟು ಫಾಸ್ಟಾಗಿ ಹೋಗಿ ಎಲ್ಲ ಆಗ್ತಾ ಇದೆ. ಮತ್ತೆ ಇನ್ನೊಂದು ಅಮೌಂಟಿನ ವಿಚಾರ ಕೇಳಿದೆ, ಅದು ಕೂಡ ಸ್ವಲ್ಪ ಯಾರೋ ಕೊಡ್ಬೇಕಿತ್ತು, ನಮ್ಗೆ ಅಮೌಂಟ್ ಕೊಡ್ಬೇಕಿತ್ತು. ಅವರು ಸುಮಾರು 3 ವರ್ಷದಿಂದನೂ ಫೋನ್ ಎತ್ತಿರ್ಲಿಲ್ಲ ಸರ್. ಇವಾಗ ಫೋನ್ ಎತ್ತಿ ನಮಗೆ ಒಂದು 50,000 ಅಮೌಂಟು ಕೊಟ್ಟಿದ್ದಾರೆ, ಇನ್ನು ಬಾಕಿದು ಕೊಡ್ತೀನಿ ಅಂತಾನು ಹೇಳಿದ್ದಾರೆ. ತುಂಬಾ ಖುಷಿಯಾಗಿದ್ದೀನಿ, ಇನ್ನೂ ಕೂಡ ಆಗ್ತಾ ಇದೆ. ನಿಜವಾಗ್ಲೂ ರಾಯರಿದ್ದಾರೆ ಸರ್.